ಶತಾಯುಷಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದೂರ ಮೂವತ್ತಾರನೇ ಜಯಂತ್ಯೋತ್ಸವದ ನಿಮಿತ್ತ ಕಮಲ್ನಗರದಿಂದ ಕೈಗೊಂಡಂತ ಬಸವ ಜ್ಯೋತಿ ಸಂದೇಶ ಪಾದಯಾತ್ರೆಗೆ ಪಟ್ಟಣದಲ್ಲಿ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು. ಇನ್ನು ಪಟ್ಟಣದ ವಿಶ್ವಗುರು ಬಸವಣ್ಣನವರ ವೃತ್ತದಲ್ಲಿ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ನೇತೃತ್ವದಲ್ಲಿ ಆಗಮಿಸಿದ ಬಸವ ಜ್ಯೋತಿ ಪಾದಯಾತ್ರೆಗೆ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಬನ್ನಾಳಿ ಅವರು ಮಾಲಾರ್ಪಣೆಯನ್ನು ಸಲ್ಲಿಸಿ ಸ್ವಾಗತಿಸಿದರು. ಪಟ್ಟದೇವರ ಜನ್ಮಭೂಮಿ ಕಮಲ್ನಗರದಿಂದ ಹೊರಟ ಈ ಒಂದು ಪಾದಯಾತ್ರೆಯು ಹೋಳಸಮುದ್ರ, ಆಳಂದಿ, ಡೋಣಗಾಪುರ ಮಾರ್ಗವಾಗಿ ಶನಿವಾರ ಪಟ್ಟಣದ ಬಸವೇಶ್ವರ ವೃತ್ತಕ್ಕೆ ಆಗಮಿಸಿತು. ಈ ಸಂದರ್ಭದಲ್ಲಿ ಶಶಿಧರ್ ಕೋಸಂಬೆ, ಚಂದ್ರಕಾಂತ್ ಬಿರಾದರ್, ರಾಜಪ್ಪ ಪಾಟೀಲ್, ನಾಗಭೂಷಣ್ ಮಾಮಡಿ, ಮಲ್ಲಮ್ಮ ಆರ್ ಪಾಟೀಲ್, ಮಲ್ಲಿಕಾರ್ಜುನ್ ಮನೆಗೆರೆ, ಬಸವರಾಜ್ ಮರೆ ಸೇರಿದಂತೆ ಹಲವರು ಇದೇ ವೇಳೆ ಉಪಸ್ಥಿತರಿದ್ದರು.
ಹಾ, ರೈಟ್, ಎಲ್ಲರಿಗೆ ಬರ್ತದೆ.
ಭಕ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ವಿಶ್ವಗುರು ಬಸವಣ್ಣನವರಿಗೆ. ಮತ್ತು ನಿಮ್ಮ ಧರ್ಮ ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ ಬಸವ. ವಿಶ್ವಗುರು ಬಸವಣ್ಣನವರಿಗೆ.